ಸ್ನೇಹಿತರೆ ನಮಸ್ಕಾರ. ಮೊನ್ನೆ ಅಷ್ಟೇ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಂತಹ ಕನ್ನಡ, ತಮಿಳು, ತೆಲುಗಿನಲ್ಲಿ ನಟಿಸಿದಂತಹ ನಟಿ ನಂದಿನಿಯ ಒಂದು ಕೃತ್ಯದ ಬಗ್ಗೆ ಈಗ ಮತ್ತಷ್ಟು ಸ್ಫೋಟಕ ತಿರುವುಗಳು ಸಿಗ್ತಾ ಇದ್ದಾವೆ. ಯಾಕೆ ಆಕೆ ಇಂತಹದೊಂದು ನಿರ್ಧಾರವನ್ನು ತೆಗೆದುಕೊಂಡ್ಳು, ಯಾಕೆ ಈ ರೀತಿ ಯಾಕೆ ಮಾಡಿದ್ಲು ಮತ್ತು ಇಂಥದ್ದೊಂದು ಕೆಟ್ಟ ನಿರ್ಧಾರ ತೆಗೆದುಕೊಳ್ಳುವ ಹಿಂದೆ ಕೆಲವೊಂದಷ್ಟು ವಿಚಾರಗಳು ಕೂಡ ಬಂದಿದ್ದು. ಏನು, ಸರ್ಕಾರಿ ಕೆಲಸ, ತಂದೆಯ ಸರ್ಕಾರಿ ಕೆಲಸ, ಬಣ್ಣದ ಲೋಕ, ದುಡುಕಿನ ನಿರ್ಧಾರ, ಈ ರೀತಿ ಬೇರೆ ಬೇರೆ ವಿಚಾರಗಳು ಕೂಡ ಬಂದಿದ್ದು. ಆದರೆ ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಈಗ ಅವರ ತಾಯಿಯೇ, ಹೆತ್ತ ತಾಯಿಯೇ ಒಂದಷ್ಟು ಕ್ಲಾರಿಟಿಗಳನ್ನು ಕೊಟ್ಟಿದ್ದಾರೆ. ಆಕೆಯ ಬದುಕಿನಲ್ಲಿ ಯಾವ ರೀತಿ ಬದುಕ್ತಾ ಇದ್ಲು, ಆಕೆಗೆ ಯಾವ ಪರಿ ಮುಂಗೋಪ ಇತ್ತು, ದುಡುಕಿನ ನಿರ್ಧಾರವನ್ನು ಯಾಕೆ ಆಕೆ ಕೈಗೊಂಡ್ಲು ಅಥವಾ ತೆಗೆದುಕೊಂಡ್ಲು, ಸರ್ಕಾರಿ ಕೆಲಸದ ವಿಚಾರವಾಗಿ ಏನೆಲ್ಲ ನಡೆದಿತ್ತು, 2 ವರ್ಷದ ಹಿಂದೆ ನಡೆದಿರುವಂಥ ಘಟನೆ ಈಗ ಯಾಕೆ ಮುನ್ನೆಲೆಗೆ ಬಂತು, ಈ ರೀತಿ ಸಾಕಷ್ಟು ವಿಚಾರಗಳ ಬಗ್ಗೆ ಅವರ ತಾಯಿನೇ ಮಾತನಾಡಿದ್ದಾರೆ. ಜೊತೆಗೆ ಇಲ್ಲಿ ಮನೆಯ ಸಮಸ್ಯೆಗಳು ಏನೂ ಕೂಡ ಇರಲಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ಬೇರೆ ಏನು ಸಮಸ್ಯೆ ಇತ್ತು, ಇದ್ರ ಬಗ್ಗೆ ತನಿಖೆ ಆಗಬೇಕಾದಂಥ ಅಗತ್ಯ ಇದೆ. ಯಾಕೆ ಅಂತ ಹೇಳಿದ್ರೆ ಬಹುಶಃ ಕೊನೆವರೆಗೆ ನಿಮಗೆ ಈ ಸ್ಟೋರಿಯನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ತಪ್ಪದೆ ಕೊನೆಯವರೆಗೆ ಸ್ಟೋರಿಯನ್ನು ನೋಡಿ ನಂತರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ಫುಲ್ಲು ಸ್ಟೋರಿಯನ್ನು ನೋಡಿ ನಂತರ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈಗ ಈ ಮೊನ್ನೆ ನಟಿ, ತ್ರಿಭಾಷಾ ನಟಿ ನಂದಿನಿ ಅವರು ಮೊನ್ನೆ ಬೆಂಗಳೂರಿನಲ್ಲಿ ಈಕೆ ಒಂದು ಕೆಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರು. ಯಾರು ಕೂಡ ಆಲೋಚನೆಯನ್ನೇ ಮಾಡಿರಲಿಲ್ಲ ಈ ರೀತಿ ಈಕೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾಳೆ ಅಂತ ಹೇಳ್ಬಿಟ್ಟು. ಬೆಂಗಳೂರಿನ PGಯಲ್ಲಿ ವಾಸವಿದ್ದಂಥ ಈಕೆ ಇಂಥದ್ದೊಂದು ನಿರ್ಧಾರವನ್ನು ಯಾಕೆ ತೆಗೆದುಕೊಂಡ್ಲು ಅನ್ನುವಂಥದ್ದು ಸಹಜವಾಗಿ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ, ಕುತೂಹಲ ಮತ್ತು ಒಂದು ರೀತಿಯಲ್ಲಿ ಅನುಮಾನನೂ ಕೂಡ ಹೌದು. ಆದರೆ ಈಗ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಅವರ ತಾಯಿನೇ ಒಂದಷ್ಟು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಈ ಕ್ಲಾರಿಟಿ ಬಹುಶಃ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬಹುದು ಅನ್ನುವಂತಹ ವಿಚಾರವನ್ನು ಮುಂದಿಡ್ತಾ ಈ ಸ್ಟೋರಿಯನ್ನು ನೋಡ್ತಾ ಹೋಗೋದಾದ್ರೆ, ಇಲ್ಲ ಅವ್ರ ತಾಯಿ ಹೇಳ್ತಾರೆ, ಏನು, ನನ್ನ ಮಗಳು ಹುಲಿ ಹುಲಿ ಅಂತೇಳಿ ಹೇಳ್ತಿದ್ದೆ, ಬಂಗಾರ ಅಂತನೂ ಕೂಡ ಕರೀತಾ ಇದ್ದೆ. ಅವಳಿಗೆ ಅಪ್ಪನ ನೌಕರಿಯನ್ನು ಮಾಡುವಂತಹ ಅಥವಾ ಸರ್ಕಾರಿ ಕೆಲಸದ ವಿಚಾರ 2 ವರ್ಷಕ್ಕೆ ಸತ್ತೇ ಹೋಗಿದೆ. ಹಾಗಾಗಿ ನಾವು ಕೂಡ ಬೇಡ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ವಿ. ಕಳೆದ 20 ದಿನಗಳಿಂದ ನನ್ನ ಜೊತೆಗೆ ಮಾತುಕತೆಯನ್ನ ಮಾಡಿರಲಿಲ್ಲ. ಅವಳಿಗೆ ಸಿಟ್ಟು ಕೋಪ ಜಾಸ್ತಿ ಇತ್ತು. ಅಚಾತುರ್ಯದಿಂದ ದುಡುಕಿನ ನಿರ್ಧಾರವನ್ನು ಕೈಗೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ನಟಿ ನಂದಿನಿ ಅವರ ತಾಯಿ ಶಿಕ್ಷಕಿ ಬಸವರಾಜೇಶ್ವರಿ ಅವರು ಇಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಏನು ಆಗಿದೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಮಾಧ್ಯಮಗಳ ಮುಂದೆ ಬಂದು ಮಾತನಾಡಿದ್ದಾರೆ. ಹೌದು, ಮಗಳನ್ನು ಕಳೆದುಕೊಂಡಿರುವಂತಹ ನೋವಿನಲ್ಲಿರುವಂತಹ ಖ್ಯಾತ ಕಿರುತೆರೆ ನಟಿ ನಂದಿನಿಯವರ ತಾಯಿ ಈಗ ಒಂದು ರೀತಿಯಲ್ಲಿ ನೀರವ ಮೌನವನ್ನು ಅನುಭವಿಸ್ತಿದ್ದಾರೆ. ಅವರ ಮನೆಯಲ್ಲೂ ಕೂಡ ನೀರವ ಮೌನ ಇದೆ. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿಯ ತಾಲೂಕಿನ ಚಿಟಗೇರಿ ಗ್ರಾಮ. ಈ ಊರಿನ ಪ್ರತಿಭೆ ಒಂದು ಈ ಕಿರುತೆರೆಯಲ್ಲಿ ಮಿಂಚ್ತಾ ಇದೆಯಲ್ಲ ಅನ್ನೋಂಥ ಖುಷಿ ಇಡೀ ಊರಿಗೆ ಊರೇ ಇತ್ತು. ಬಟ್ ಆದರೆ ಇವತ್ತು ಇಂಥದ್ದೊಂದು ನಿರ್ಧಾರವನ್ನು ಆಕೆ ತೆಗೆದುಕೊಂಡ್ಲಲ್ಲ ಅಂತ ಹೇಳ್ಬಿಟ್ಟು ಮಂಬಲ ಮರಗ್ತಾ ಇದೆ ಇಡೀ ಊರು.
ಇನ್ನು ಮಗಳನ್ನು ನೆನೆದು ತಾಯಿ ಶಿಕ್ಷಕಿ ಬಸವರಾಜೇಶ್ವರಿ ಅವರು ಕೂಡ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ನನ್ನ ಮಗಳಿಗೆ ನಾನೇ ಮಹಾನಟಿ ಅಂತ ಹೇಳ್ಬಿಟ್ಟು ಬಿರುದನ್ನು ಕೊಟ್ಟಿದ್ದೆ. ಬಳ್ಳಾರಿಯಲ್ಲಿ PUCಯನ್ನು ಮುಗಿಸಿ ಬಳಿಕ ಬೆಂಗಳೂರಿನ ಹೆಸರುಘಟ್ಟ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿದ್ಲು. ಅದಾದ ಬಳಿಕ ಬೆಂಗಳೂರಿನಲ್ಲಿ ಇದ್ದಾಗ ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತೀನಿ ಅಂತೇಳಿ ಹೇಳಿದ್ಲು. ಅದಕ್ಕೂ ಕೂಡ ವಿರೋಧವನ್ನು ಮಾಡಿರಲಿಲ್ಲ. ನಾನು ಶಿಕ್ಷಕಿಯಾಗಿದ್ದೆ, ನಮ್ಮ ಯಜಮಾನರು ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಅವರು ತೀರಿಕೊಂಡ ಬಳಿಕ ಅನುಕಂಪ ಆಧಾರದ ಮೇಲೆ ನೌಕರಿ ಮಾಡೋದಕ್ಕೆ ಹೇಳಿದಾಗ ಬೇಡ ಅಂತೇಳಿ ಹೇಳಿದ್ಲು. ಹೀಗಾಗಿ ಅದನ್ನು ನಾವು ಅಲ್ಲಿಗೆ ಬಿಟ್ಟು ಬಿಟ್ಟಿದ್ವಿ. ಬಳಿಕ ಅವಳೇ ಮತ್ತೆ ಕೆಲಸ ಮಾಡ್ತೀನಿ ನೋಡಿ ಎಂದಾಗ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ವಿ ಅಂತ ಹೇಳ್ತಾರೆ. ಇದಾದ ಕೆಲವು ದಿನಗಳ ನಂತರ ಪುನಃ ಫೋನ್ ಮಾಡಿ ನನಗೆ ಧಾರಾವಾಹಿಯಲ್ಲಿ ಚೆನ್ನಾಗಿ ಅವಕಾಶಗಳು ಸಿಗ್ತಿದ್ದಾವೆ, ಹೀಗಾಗಿ ಸರ್ಕಾರಿ ಕೆಲಸ ಬೇಡ ಅಂತೇಳಿ ಹೇಳಿದ್ಲು. ಮಗಳಿಗೆ ಸಿಕ್ಕಾಪಟ್ಟೆ ಮುಂಗೋಪ ಜಾಸ್ತಿ ಇತ್ತು. ನಮ್ಮ ಮೇಲೆ ಸಿಟ್ಟನ್ನು ಮಾಡ್ತಾ ಇದ್ಲು. ಆದರೆ ಅವಳ ನಿರ್ಧಾರಕ್ಕೆ ನಾವೇನೂ ಕೂಡ ವಿರೋಧವನ್ನು ಮಾಡಿರಲಿಲ್ಲ. ಇದೀಗ ದುಡುಕಿನ ನಿರ್ಧಾರವನ್ನು ಕೈಗೊಂಡಿದ್ದಾಳೆ. ನನ್ನ ಮಗಳು ಬಂಗಾರ, ಆಕೆಯ ಬಗ್ಗೆ ಆಗಲಿ ನಮ್ಮ ಬಗ್ಗೆ ಆಗಲಿ ಸುಳ್ಳು ಸುದ್ದಿಯ ಅಪಪ್ರಚಾರವನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ತಾಯಿ ಕಣ್ಣೀರನ್ನು ಹಾಕ್ತಾ ಕೈ ಮುಗಿದು ಮನವಿಯನ್ನು ಮಾಡ್ತಾ ಇದ್ರು. ಇನ್ನು ನನ್ನ ಚಿಕ್ಕ ಮಗಳು ಮೈಸೂರಿನಲ್ಲಿ ಎಕ್ಸಾಮ್ಗೆ ಹೋಗಿದ್ಲು. ನಂದಿನಿ ಏನೋ ಮಾಡ್ಕೊಂಡಿದ್ದಾಳೆ ಅಂದಾಗ ಜೀವನ ಒಡೆದು ಹೋಯಿತು. ಮಗಳು ಬ್ಯುಸಿ ಇರೋದ್ರಿಂದ ಭೇಟಿಯಾಗೋದಕ್ಕೆ ಆಗಿರಲಿಲ್ಲ. ಅವಳಿಗೆ ಫ್ರೀ ಇದ್ದಾಗ ಫೋನ್ ಮಾಡು ಅಂತೇಳಿ ಹೇಳಿದ್ದೆ. ಆದರೆ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತೇಳ್ಬಿಟ್ಟು ಯೋಚನೆಯನ್ನು ಕೂಡ ಮಾಡಿರಲಿಲ್ಲ. ಬೆಳಿಗ್ಗೆ 10:45ಕ್ಕೆ PGಗೆ ಬಂದಿದ್ದಾಳೆ. ಅರ್ಧ ಗಂಟೆ ಹೊತ್ತಿನಲ್ಲೇ, ಅಂದರೆ 15 ನಿಮಿಷದ ಒಳಗಡೆ ಅಥವಾ 20 ನಿಮಿಷದ ಒಳಗಡೆ 11:15ಕ್ಕೆ ಹೀಗಾಗಿದೆ ಅಂತೇಳ್ಬಿಟ್ಟು ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ನನ್ನ ಮಗಳ ಬಗ್ಗೆ ಕೆಟ್ಟದಾಗಿ ಕಮೆಂಟನ್ನು ಮಾಡಬೇಡಿ, ನನ್ನ ಮಗಳು ಹುಲಿ ಅಂತೇಳಿ ಹೇಳ್ತಿದ್ದೆ, ಬಂಗಾರ ಅಂತಲೂ ಕೂಡ ಹೇಳ್ತಿದ್ದೆ. ಅವಳಿಗೆ ಅಪ್ಪನ ನೌಕರಿಯನ್ನು ಮಾಡುವಂತಹ ಸರ್ಕಾರಿ ಕೆಲಸದ ವಿಚಾರ 2 ವರ್ಷದ ಹಿಂದೆನೇ ಸತ್ತೋಗಿತ್ತು. ಹೀಗಾಗಿ ಅದರ ಬಗ್ಗೆ ಮತ್ತೆ ಮಾತೇ ಆಡಿಲ್ಲ. ನಾವು ಕೂಡ ಬೇಡ ಅಂತೇಳಿ ಸುಮ್ಮನಾಗಿದ್ವಿ. ಮಾಧ್ಯಮಗಳಲ್ಲಿ ಬೇರೆ ಬೇರೆ ಸುದ್ದಿಗಳು ಬರ್ತಿದ್ದಾವೆ, ಅದನ್ನು ದಯವಿಟ್ಟು ನಿಲ್ಲಿಸಿ. PUC ಮುಗಿಸಿದಾಗ ಹೆಸರುಘಟ್ಟ RR engineering ಕಾಲೇಜಿನಲ್ಲಿ ಗೌರ್ಮೆಂಟ್ ಸೀಟ್ ಕೂಡ ಸಿಕ್ಕಿತ್ತು ಅಂತಲೂ ಕೂಡ ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಮಗಳು ಬೆಂಗಳೂರಿನಲ್ಲಿ ಇದ್ಕೊಂಡು ನಟನೆ ಮಾಡ್ತಿದ್ದಂಥ ವೇಳೆ ಅಪ್ಪನ ನೌಕರಿಯ ಬಗ್ಗೆ ಮಾತನಾಡ್ತಾ, ನಿನಗೆ ಕೆಲಸ ಇಷ್ಟವಿದ್ದರೆ ಮಾಡು, ಇಲ್ಲವಂದರೆ ಬಿಟ್ಟು ಬಿಡು ಅಂತಲೂ ಕೂಡ ಹೇಳಿದ್ದೆ. ಈ ವೇಳೆ ನನ್ನ ನಂಬರ್ ಬ್ಲಾಕ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ಲು. ಇತ್ತೀಚೆಗೆ ಕಳೆದ 20 ದಿನಗಳಿಂದ ನನ್ನ ಜೊತೆಗೆ ಮಾತು ಕೂಡ ಆಡಿರಲಿಲ್ಲ. ಅವಳಿಗೆ ಸಿಟ್ಟು ಕೋಪ ಜಾಸ್ತಿ ಇತ್ತು. ಅಚಾತುರ್ಯದಿಂದ ದುಡುಕಿನ ನಿರ್ಧಾರವನ್ನು ಕೈಗೊಂಡಿದ್ದಾಳೆ. ಯಾವ ಪೋಷಕರಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಇರೋದಿಲ್ಲ ಹೇಳಿ ಅಂತಲೂ ಕೂಡ ಗೋಳಾಡಿದ್ದಾರೆ. ಆದರೆ ಇಲ್ಲಿ ಈ ಎಲ್ಲ ಮಾತುಗಳನ್ನು ಗಮನಿಸಿದಾಗ ಒಂದು ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ. ಒಂದು ಸರಿ, ಈ ತಾಯಿಯ ಜೊತೆಗೆ ಈಕೆ ಚೆನ್ನಾಗಿ ಮಾತನಾಡ್ತಿರ್ಲಿಲ್ಲ, ಸರಿಯಾಗಿ ಮಾತನಾಡ್ತಿರ್ಲಿಲ್ಲ, ಇದು ಒಂದು ಭಾಗ ಕರೆಕ್ಟ್ ಅಲ್ವಾ? ಬಟ್ ಎರಡನೇ ಭಾಗ ಏನು ಅಂತ ಹೇಳಿದ್ರೆ, ಹಾಗಾದರೆ ಬೇರೆ ಏನು ಕಾರಣ ಅನ್ನುವಂಥದ್ದು. ಈಗ ಸರ್ಕಾರಿ ಕೆಲಸದ ವಿಚಾರ 2 ವರ್ಷದ ಹಿಂದೆನೇ ಮುಗಿದು ಹೋಗಿರುವಂಥ ಅಧ್ಯಾಯ ಅಂತ ಆದರೆ, ಹಾಗಾದರೆ ಈಗ ಆಕೆಗೆ ಬಂದಂಥ ಒತ್ತಡ ಏನು? ಅಥವಾ ಬೇರೆ ಏನಾದರೂ ಸಮಸ್ಯೆ ಇತ್ತಾ, ಫೈನಾನ್ಷಿಯಲ್ ಕ್ರೈಸಿಸೋ ಅಥವಾ ಬೇರೆ ಏನಾದರೂ ರಿಲೇಷನ್ಶಿಪ್ಪು ಕ್ರೈಸಿಸೋ, ಈ ರೀತಿ ಏನಾದರೂ ಇತ್ತಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ತಾಯಿ ಹೇಳೋ ಪ್ರಕಾರ ಏನು ಕೂಡ ಇರಲಿಲ್ಲ. ಆದರೆ ಇಲ್ಲಿ ಏನಾಗಿದೆ ಅನ್ನುವಂಥ ವಿಚಾರ ಈಕೆ ಗೊತ್ತಿಲ್ಲ. ಸೊ ಇಲ್ಲಿ ಏನಾಗುತ್ತೆ ಈಗ?
ಪಕ್ಕಾ ಒಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ. ಅಂದರೆ ಏನಾಗಿದೆ ಎಂತ ಅಂತ ಹೇಳ್ಬಿಟ್ಟು ಪೊಲೀಸರು ತನಿಖೆ ಮಾಡಿ ಆ ಸತ್ಯವನ್ನು ಹೊರಗಡೆ ತೆಗಿಬೇಕಾಗುತ್ತೆ. ಅಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಈ ಹೆಜ್ಜೆಯನ್ನು ಇಡಬೇಕಾಗಿರುವಂಥದ್ದು ಪೊಲೀಸರು, ತನಿಖೆಯನ್ನು ನಡೆಸಬೇಕಾಗಿರುವಂಥದ್ದು ಪೊಲೀಸರು. ನೋಡೋಣ ಅವರ ತನಿಖೆಯಲ್ಲಿ ಏನೆಲ್ಲ ಅಂಶಗಳು ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು. ಈಗ ತಾಯಿಯ ಅನುಮಾನನೋ ಅಥವಾ ಹೊರಗಡೆಯವರ ಅನುಮಾನನೋ, ಯಾವ ಅನುಮಾನ ಸತ್ಯ ಆಗುತ್ತೆ ಅನ್ನುವಂಥದ್ದು ಈಗಿರುವಂತಹ ಕುತೂಹಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಎಲ್ಲ ಘಟನೆಗಳ ಬಗ್ಗೆ ಮತ್ತು ನಟಿ ನಂದಿನಿ ತೆಗೆದುಕೊಂಡಂತಹ ಇಂಥದ್ದೊಂದು ಕೆಟ್ಟ ನಿರ್ಧಾರದ ಬಗ್ಗೆ ಮತ್ತು ಅವರ ತಾಯಿಯ ಮಾತುಗಳನ್ನು ಕೇಳಿದಾಗ ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.